Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಆಲ್ರೆಡಿ 2025ರ ವರ್ಷ ಭವಿಷ್ಯನ ಡಿಸೆಂಬರ್ ಟೈಮ್ನಲ್ಲೇ ಅಪ್ಲೋಡ್ ಮಾಡಿದ್ದೆ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಹೊಸ ವರ್ಷ ಅಂತ ಬರುವಂಥದ್ದು ಚಂದ್ರಮಾನ ಯುಗಾದಿ ಟೈಮ್ನಲ್ಲೇ ಬರೋದು. ನಮಗೆ ಹೊಸ ವರ್ಷ ಅಂದರೆ ಡಿಸೆಂಬರ್ 31 ಕಳೆದಾಗ it is just a calendar change ಅಷ್ಟೇ, ಬೇರೆ ಏನು ಚೇಂಜ್ ಆಗೋದಿಲ್ಲ. ಆದರೆ ಹಿಂದೂ ಸಂವತ್ಸರ ಬದಲಾವಣೆ ಆಗೋದು ಚಂದ್ರಮಾನ ಯುಗಾದಿಯಲ್ಲೇ. ಆದ್ದರಿಂದ ಯುಗಾದಿ ದಿನ ಯಾವ ರೀತಿಯ ಗ್ರಹ ಪರಿಸ್ಥಿತಿಗಳಿದೆ ಅನ್ನೋದು ವರ್ಷ ಭವಿಷ್ಯ ಹೇಳೋದಕ್ಕೆ ಇನ್ನಷ್ಟು ಜಾಸ್ತಿ ಹೆಲ್ಪ್ ಮಾಡುತ್ತೆ ಅದು. ಯಾಕೆಂತಂದರೆ ಯುಗಾದಿ ಒಂದು ಇಂಪಾರ್ಟೆಂಟ್ ದಿನ, ನಮಗೆ ತುಂಬ ಮುಖ್ಯವಾದ ದಿನ. ಆ ಕಾರಣದಿಂದ ಅವತ್ತು ಇರುವ ಗ್ರಹದ ಪರಿಸ್ಥಿತಿಗಳು ವರ್ಷ ಪೂರ್ತಿ, ಅಂದರೆ ಮಾರ್ಚ್ 30ನೇ ತಾರೀಕು ಇರೋದು ಚಂದ್ರಮಾನ ಯುಗಾದಿ, ಮುಂದಿನ ಯುಗಾದಿ ಬರೋವರೆಗೂ ಕೂಡ ಅದರ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯುಗಾದಿ ವರ್ಷ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ಸಿಂಹರಾಶಿಯವರ 2025ರ ಯುಗಾದಿ ವರ್ಷ ಭವಿಷ್ಯನ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ 6 ಗ್ರಹಗಳ ಸಂಯೋಗ ಅಥವಾ ಯುತಿ ಇವರ 8ನೇ ಮನೆಯಲ್ಲಿ ಆಗ್ತಿದೆ. ಸ್ವಲ್ಪ ಸಮಸ್ಯೆ, ಯಾಕೆ ಅಂತಂದರೆ 8ನೇ ಮನೆ ಅನ್ನೋದು ಕಾಯಿಲೆಗಳ ಮನೆ, ಆರೋಗ್ಯ ಸಮಸ್ಯೆಗಳಾಗುವಂಥ ಮನೆ, ಹಿತಶತ್ರುಗಳು ಜಾಸ್ತಿ ಆಗುವಂಥ ಮನೆ, ಒಂದು ಲಾಸಸ್, ಒಂದು ಏನೋ ಅನ್ಎಕ್ಸ್ಪೆಕ್ಟೆಡ್ ಲಾಸ್ ಆಗುವಂಥ ಒಂದು ಮನೆ ಆಗಿರೋ ಕಾರಣ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಜೊತೆಯಲ್ಲಿ ಶನಿ ಬೇರೆ ಅಷ್ಟಮ ಶನಿ ಆಗಿ ಬರ್ತಿದ್ದಾನೆ. 7ನೇ ಮನೆಯಲ್ಲಿತ್ತು, ಈಗ 8ನೇ ಮನೆಗೆ ಬರ್ತಾನೆ. ಆರೋಗ್ಯ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಒಂದೆರಡು ಗ್ರಹಗಳಿಂದ ಒಳ್ಳೆ ರಿಸಲ್ಟ್ಸು ಇದೆ. ಸೊ ಸಡನ್ ಆಗಿ ಒಳ್ಳೆ ಲಾಭ ಕೂಡ ಆಗಬಹುದು. ಅಂದರೆ ಫುಲ್ ಕೆಟ್ಟದ್ದೇ ಅಂತಲ್ಲ, ಬಟ್ ಸ್ವಲ್ಪ ಜಾಸ್ತಿ ಗ್ರಹಗಳು ಕೆಟ್ಟ ಪರಿಣಾಮಗಳು ಬೀಳ್ತಾ ಇದೆ. ಆ ಕಾರಣದಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಒಂದೊಂದೇ ಗ್ರಹಗಳ ಫಲಗಳು ಏನಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೂರ್ಯ. ಸೂರ್ಯ ನಿಮ್ಮ 8ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಸೂರ್ಯ ಕಾಲಪುರುಷ ಕುಂಡಲಿಯಲ್ಲಿ ಆತ್ಮಕಾರಕ. ಅವನು ನ್ಯಾಚುರಲ್ ಸೌಲ್ ಅಂತ ಕರಿತೀವಿ ನಾವು. ಜಗತ್ತಿಗೆ ಆತ್ಮಕಾರಕ ಅಂತ ಕೂಡ ಕರಿಬಹುದು. ಅವನೇ ಒಂದು ರೋಗಸ್ಥಾನದಲ್ಲಿ ಇರೋದು ಸ್ವಲ್ಪ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗತ್ತೆ. ಇಮ್ಯುನಿಟಿ ಎಸ್ಪೆಷಲಿ, ಆರೋಗ್ಯ ಸಮಸ್ಯೆ ಅನ್ನೋದಕ್ಕಿಂತ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತ್ತೆ. ರೋಗ ನಿರೋಧಕ ಶಕ್ತಿಗೂ ಕಾಯಿಲೆಗೂ ಏನು ಡಿಫ್ರೆನ್ಸ್ ಅಂತಂದರೆ, ಕಾಯಿಲೆ ಬರೋದು ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ. ಸೊ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಆಗ್ಬಿಟ್ಟಾಗ ಏನಾಗತ್ತೆ, ನಿಮಗೆ ಕಾಯಿಲೆಗಳು ಬೇಗ ಬರ್ತವೆ, ಫ್ರೀಕ್ವೆಂಟಾಗಿ ಬರ್ತಾನೆ ಇರ್ತವೆ. ಅವಾಗವಾಗ ನೆಗಡಿ, ಕೆಮ್ಮು, ಜ್ವರ ವಾಸಿ ಆಗಿರ್ತದೆ. ತಿರ್ಗಾ ಏನೋ ಒಂಚೂರು ಹೆಚ್ಚು ಕಮ್ಮಿ ತಿಂಡಿಲೋ ಊಟದಲ್ಲೋ ವೆದರ್ಲೋ ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ತಿರ್ಗಾ ನಿಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಇನ್ನು 8ನೇ ಮನೆಯಲ್ಲಿ ಸೂರ್ಯ ಇರೋದು ಸರ್ಕಾರದಿಂದಲೂ ಸ್ವಲ್ಪ ಸಮಸ್ಯೆಗಳನ್ನು ಫೇಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸರ್ಕಾರದಲ್ಲಿ ನಿಮಗೆ ಹಿತಶತ್ರುಗಳಿರ್ತಾರೆ. ನೀವೇನಾದರೂ ಸರ್ಕಾರ ಕೆಲಸದಲ್ಲಿದ್ದರೆ, ಯಾವುದೋ ಒಳ್ಳೆ ಪೋಸ್ಟಲ್ಲಿದ್ದರೆ ನಿಮ್ಮ ಡಿಪಾರ್ಟ್ಮೆಂಟಲ್ಲೇ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾರೆ, ಹುಷಾರಾಗಿರಬೇಕು.
ಕರಪ್ಷನ್ ಏನಾದರೂ ಮಾಡ್ತಾ ಇದ್ರೆ ನೀವು ಸಿಕ್ಕಾಕಿಸ್ತಾರೆ ಗ್ಯಾರಂಟಿ. ಸ್ಟಿಂಗ್ ಆಪರೇಷನ್ ಮಾಡಿ ಸಿಕ್ಕಾಕಿಸ್ತಾರೆ, ಕೇರ್ಫುಲ್ ಆಗಿರಿ. ತುಂಬ ಆಪ್ತರಿರ್ತಾರೆ, ನೀವು ಅದೇ ಕರಪ್ಟ್ ಮನಿನ ಅವರೊಟ್ಟಿಗೆ ಶೇರ್ ಮಾಡ್ತಿರ್ತೀರಿ, ಅಂಥವರೇ ನಿಮ್ಮನ್ನು ಸಿಗಿಸ್ತಾರೆ. ಮತ್ತು ಸೂರ್ಯ ನಮ್ಮ ಕಾನ್ಫಿಡೆನ್ಸ್ನು ಕೂಡ ತೋರಿಸ್ತಾನೆ, ಆತ್ಮವಿಶ್ವಾಸವನ್ನು. ಸೂರ್ಯ 8ನೇ ಮನೇಲಿರೋದ್ರಿಂದ ಅದು ಕೂಡ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನು ಜೊತೆಯಲ್ಲಿ ಏನೋ ಒಂದು ಥರ ಭಯ. 8ನೇ ಮನೆ ಅಂದರೆ ಹಿಡ್ಡನ್ ಹೌಸ್ ಅಂತಲೂ ನಾವು ಕರಿತೀವಿ. ಸೊ ಏನು ಕಾರಣ ಅಂತ ಗೊತ್ತಿರಲ್ಲ, ಏನೋ ಒಂದು ಭಯ, ಏನಾಗ್ಬಿಡುತ್ತೋ, ಯಾರೋ ಏನೋ ಮಾಡ್ತಿದ್ದಾರೆ ಪಿತೂರಿ ನನ್ನ ವಿರುದ್ಧ. ಮಾಡ್ತಾರೆ ಪಿತೂರಿ, ಇಲ್ಲ ಅಂತಲ್ಲ, ಮಾಡದೆ ಇಲ್ಲ ಅಂತಂದ್ರೂ ಕೂಡ ನೀವು ಇಮ್ಯಾಜಿನೇಷನಲ್ಲಿ, ಇಲ್ಯೂಷನಲ್ಲಿ ಸಿಕ್ಕಾಕೊಳ್ತೀರಾ, ಭ್ರಮಾಸ್ಥಿತಿಗೆ ಹೋಗ್ತೀರಾ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಅದು ಬೇರೆ ಸಿಂಹರಾಶಿಯವರಿಗೆ 8ನೇ ಮನೆ, ರಾಶಿಯಿಂದ 8ನೇ ಮನೆ ಬಂದು ಮೀನರಾಶಿ ಬರುತ್ತೆ. ಅದು emotional house. So emotional disturbance ಇರುತ್ತೆ. ಕೆಲವರು ಆಲ್ರೆಡಿ ಡಿಸ್ಟರ್ಬ್ ಆಗಿರುವಂಥವ್ರು ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಅಂದರೆ ದೆವ್ವ ಭೂತ ನೋಡದೆ ಅನ್ನೋ ರೀತಿ ಹೆದರ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಎಚ್ಚರಿಕೆಯಿಂದ ಇರಿ. ಇನ್ನು ನೆಕ್ಸ್ಟು 8ನೇ ಮನೆಯಲ್ಲಿ ಚಂದ್ರ ಕೂಡ ಸಂಚಾರ ಮಾಡ್ತಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಮನಸ್ಸಿನ ಮೇಲೆ ಕಂಟ್ರೋಲೇ ಇರೋದಿಲ್ಲ, ಹಿಡಿತಾನೇ ಇರೋದಿಲ್ಲ, ಮನಸ್ಸಿನ ಸ್ಥಿಮಿತ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸಿವಿಯರ್ ಆಂಗ್ಸೈಟಿ, ಸಿವಿಯರ್ ಡಿಪ್ರೆಷನ್ನು, ಮನೋವ್ಯತೆ ಸ್ಟಾರ್ಟ್ ಆಗುತ್ತೆ. ಸೂಸೈಡಲ್ ಟೆಂಡೆನ್ಸಿ ಆದರೂ ಆಶ್ಚರ್ಯ ಇಲ್ಲ, ಕೇರ್ಫುಲ್ಲಾಗಿ ಇರಬೇಕು. ತಾಯಿಯ ಆರೋಗ್ಯಕ್ಕೆ ಸ್ವಲ್ಪ ಸಮಸ್ಯೆ ಆದರೂ ಆಶ್ಚರ್ಯ ಇಲ್ಲ, ತಾಯಿಯ ಜೊತೆ ಸ್ವಲ್ಪ ಕಲಹಗಳಾದರೂ ಆಶ್ಚರ್ಯ ಇಲ್ಲ. ಇನ್ನು ಸೂರ್ಯ ಕೂಡ 8ನೇ ಮನೆಯಲ್ಲಿರೋದ್ರಿಂದ ತಂದೆ ಜೊತೆಲೂ ಸಮಸ್ಯೆ ಆಗೋ ಚಾನ್ಸಸ್ ಇದೆ. ತಂದೆ ಅಥವಾ ಸರ್ಕಾರ ಅಥವಾ ಹಿರಿಯರು ಮತ್ತು ತಂದೆಯ ಆರೋಗ್ಯ ಕೂಡ ಸ್ವಲ್ಪ ವ್ಯತ್ಯಾಸ ಆಗುವಂಥ ಚಾನ್ಸಸ್ ಇರುತ್ತೆ, ಕೇರ್ಫುಲ್ ಆಗಿರಿ. ಮತ್ತು ಚಂದ್ರನಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿ ನೀವು ಮಾಡಬಾರದೇ ಇರೋ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿ ನಷ್ಟಗಳನ್ನು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಯಾರೋ ಹೇಳಿದರು ಕರೆಕ್ಟಾಗಿದೆ ಬಿಡು, ನನ್ನ ಮನಸ್ಸಿಗಿನ್ನ ಅವ್ರ ಮನಸ್ಸು ಸ್ಟ್ರಾಂಗ್ ಆಗಿದೆ, ಅವ್ರು ಕರೆಕ್ಟಾಗಿ ಲೆಕ್ಕ ಹಾಕಿರ್ತಾರೆ ಅಂತ ಬೇರೆಯವ್ರ ಮೇಲೆ ನಂಬಿಕೆ ಇಟ್ಟು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಹೆಣ್ಣಿನಿಂದ ಸ್ವಲ್ಪ ಸಮಸ್ಯೆಗಳು ಆಗುವಂಥ ಚಾನ್ಸಸ್ ಇರುತ್ತೆ ಕೆಲಸದ ಜಾಗದಲ್ಲಿ ಅಥವಾ ನೈಬರ್ಹುಡ್ಡಲ್ಲಿ, ಅಂದರೆ ನೆರೆಹೊರೆಯಲ್ಲೂ ಕೂಡ ಯಾರೋ ಒಂದು ಲೇಡಿ ನಿಮ್ಮ ಮೇಲೆ ಅಪವಾದ ಹೊರಿಸಬಹುದು, ಕೇರ್ಫುಲ್ ಆಗಿರಿ. ಇನ್ನು ಕುಜ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ. ಭೂಮಿಯಿಂದ ಲಾಭ ಇದೆ, ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡೋರಿಗೆ ಲಾಭ ಇದೆ, ಭೂಮಿ ವ್ಯವಹಾರದಲ್ಲಿ ಕೆಲಸ ಮಾಡೋರಿಗೆ ಲಾಭ ಇದೆ. ಅಂದರೆ ಅಗ್ರಿಮೆಂಟ್ಸ್ ಪ್ರಿಪೇರ್ ಮಾಡೋರು, ಅಗ್ರಿಮೆಂಟ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಪ್ರಿಪೇರ್ ಮಾಡೋರು, ಭೂಮಿ ರಿಲೇಟೆಡ್ ಡಾಕ್ಯುಮೆಂಟ್ಸು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು, ಇವರೆಲ್ಲರಿಗೂ ಲಾಭ ಇದೆ. ಅದರ ಜೊತೆಗೆ ಕಬ್ಬಿಣ, ಸಿಮೆಂಟು, ಜಲ್ಲಿ, ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸು, ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿರೋರು ಕೂಡ ಲಾಭ ಇದೆ, ಭೂಮಿಯಿಂದ ಲಾಭ ಇದೆ. ಇದು ತುಂಬ ಒಳ್ಳೆಯ ಕಾಂಬಿನೇಷನ್ನು. ಎಷ್ಟೋ ವರ್ಷಗಳಿಂದ ನಿಂತು ಹೋಗಿದ್ದ ವ್ಯಾಪಾರ ವ್ಯವಹಾರ ಭೂಮಿ ವಿಚಾರದಲ್ಲಿ ಈಗ ಅದು ಸರಿ ಹೋಗುತ್ತೆ, ಅದರಿಂದ ನಿಮಗೆ ಹಣ ಬರುತ್ತೆ. ಮತ್ತು ಕುಜ ಒಳ್ಳೆ ಗೋಚಾರ ಮಾಡ್ತಿರೋದ್ರಿಂದ will power strong ಆಗುತ್ತೆ. ಮೆಂಟಲಿ ಪ್ರಾಬ್ಲಮ್ ಆದರೂ ಕೂಡ ಬಾಡಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಬಾಡಿ ಫಿಸಿಕಲ್ ರೆಸಿಸ್ಟೆನ್ಸ್ ತೋರಿಸಿ ನಿಮಗೆ ಸಮಸ್ಯೆಗಳಿಲ್ಲ ಅಂತ ಅಂದಾಗ, ನೀವು ಸಮಸ್ಯೆ ಇದೆ ಅಂತ ಅಂದ್ಕೊಂಡಾಗ ಬಾಡಿಲಿ ನಿಮಗೆ ಸ್ಟ್ರೆಂತ್ ಇರೋದ್ರಿಂದ ಅದನ್ನು ಫೈಟ್ ಮಾಡ್ತದೆ. ಆದರೆ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಯಾಕೆಂದರೆ ಸೂರ್ಯ ಕೂಡ ಒಳ್ಳೆ ಸ್ಥಾನದಲ್ಲಿಲ್ಲ, ಶನಿ ಕೂಡ ಅಷ್ಟಮ ಶನಿ ಆಗ್ತಿದ್ದಾನೆ. ಆ ಕಾರಣದಿಂದ ಫೈಟಿಂಗ್ ಪವರ್ ಇರುತ್ತೆ, ಏನೇ ತೊಂದರೆಗಳಾದರೂ ಫೇಸ್ ಮಾಡೋ ಕೆಪಾಸಿಟಿ ಇರುತ್ತೆ. ಧೈರ್ಯ ಇಟ್ಕೊಳ್ಳಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಕಾನ್ಫಿಡೆನ್ಸ್ ಕಳ್ಕೋಬಾರ್ದು. ಇನ್ನು ಬುಧ ಕೂಡ ನಿಮ್ಮ 8ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಶೇರ್ ಮಾರ್ಕೆಟಲ್ಲಿ ಒಳ್ಳೆ ಲಾಭ ಆಗುವ ಚಾನ್ಸಸ್ ಇದೆ. ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸು, ಶೇರ್ ಮಾರ್ಕೆಟ್ ಕೂಡ ಒಂದು ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸು. ಅಂದರೆ ಲಾಟ್ರಿ, ಜೂಜು, ಗ್ಯಾಂಬ್ಲಿಂಗು, ಕಸಿನೋ ಇದರಲ್ಲೆಲ್ಲ ಒಳ್ಳೆ ಲಾಭ ಬರುವಂಥ ಚಾನ್ಸಸ್ ಇದೆ. ಅಂದರೆ ಅದರಲ್ಲಿ ಹೋಗಿ ಇನ್ವಾಲ್ವ್ ಆಗಿ ಅಂತ ಹೇಳ್ತಾ ಇಲ್ಲ ನಾನು, ಅದಕ್ಕೆ ಸಪೋರ್ಟು ನಾನು ಮಾಡೋದಿಲ್ಲ. ನೀವೇನಾದರೂ ಆಲ್ರೆಡಿ ಶೇರ್ ಮಾರ್ಕೆಟು ಇಂಥ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸಲ್ಲಿ ಇದ್ದರೆ ಲಾಭ ಬರುವ ಚಾನ್ಸಸ್ ಇದೆ. ಹಂಗಂತ ಸಡನ್ನಾಗಿ ತೊಗೊಂಡೋಗಿ ಹಾಕ್ಬಿಡಬೇಡಿ. ಯಾಕೆ ಅಂದರೆ ಚಂದ್ರ ಒಳ್ಳೆ ಸ್ಥಾನದಲ್ಲಿಲ್ಲ, ಮನಸ್ಸು ಸ್ಥಿಮಿತದಲ್ಲಿರೋಲ್ಲ, ಆಯಿತಾ, ಕಾನ್ಫಿಡೆನ್ಸ್ ಬೇರೆ ಇರಲ್ಲ, ಸೂರ್ಯ ಚೆನ್ನಾಗಿಲ್ಲ. ಆ ಕಾರಣದಿಂದ ಲಾಭ ಎಕ್ಸ್ಪೆಕ್ಟ್ ಮಾಡಿ, ವಿಪರೀತವಾಗಿ ಅತಿ ಆಸೆ ಪಡಕ್ಕೆ ಹೋಗಬೇಡಿ, ಅತಿ ಆಸೆ ದುಃಖಕ್ಕೆ ಕಾರಣ ಮಾಡ್ಕೋಬೇಡಿ, ಆಯಿತಾ. ಯಾವಾಗೋ ಇನ್ವೆಸ್ಟ್ ಮಾಡಿದ್ದು ಅದನ್ನು ಮರೆತು ಹೋಗಿರೋವಂಥದ್ದು ಈಗ ಅದರ ರಿಟರ್ನ್ಸ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದರ ಜೊತೆಯಲ್ಲಿ printing and media, sales and marketing, electronics and communication ಮತ್ತು ಒಂದು ಡಾಕ್ಯುಮೆಂಟ್ಸ್ ಪ್ರಿಪರೇಷನ್ನು, ಅದು ಅಗ್ರಿಮೆಂಟ್ ಹೇಳಿದ್ನಲ್ಲ ಆ ಥರ, ಅಂದರೆ ನೋಟ್ರೈಸ್ ಮಾಡುವಂಥದ್ದು. ಈ ವಿಚಾರದಲ್ಲಿ ಬಿಸ್ನೆಸ್ ಮಾಡುವಂಥವ್ರು, ಕೆಲಸ ಮಾಡುವಂಥವರಿಗೆ ಒಳ್ಳೆ ಲಾಭ ಇದೆ. ಕಮ್ಯುನಿಕೇಷನಲ್ಲಿ ಒಳ್ಳೆ ಲಾಭ ಇದೆ, ಸೋದರ ಮಾವನಿಂದ ಲಾಭ ಇದೆ. ಇನ್ನು ನೆಕ್ಸ್ಟು ಗುರು ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಮೇ ತಿಂಗಳ ಕೊನೆಯವರೆಗೂ ಮಾತ್ರ. ಮೇ ತಿಂಗಳ ಕೊನೆಯಲ್ಲಿ ಗುರು ಮಿಥುನ ರಾಶಿಗೆ ಸಂಚಾರ ಮಾಡ್ತಾನೆ. ಅದು ನಿಮ್ಮ 11ನೇ ಮನೆ. ನಿಮಗೆ ಇದೊಂಥರ ಮುಳುಗುತ್ತಾ ಇರೋ ವ್ಯಕ್ತಿಗೆ ಒಂದು ಹುಲ್ಕಡ್ಡಿನೂ ಕೂಡ ಸಹಾಯ ಮಾಡುತ್ತೆ ಅಂತಾರಲ್ಲ, ಆ ಥರ ನಿಮಗೆ ಗುರು ನಿಮಗೆ ಸಪೋರ್ಟ್ ಮಾಡ್ತಾನೆ. ಎಸ್ಪೆಷಲಿ ಸಿಂಹ ರಾಶಿಯವರಿಗೆ, ಕಟಕ ರಾಶಿಯವರಿಗೆ, ಮೇಷ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಇವರಿಗೆ ಗುರುಬಲ ತುಂಬ ಮುಖ್ಯ. ಯಾಕೆಂತಂದರೆ ಗುರುನೇ ಅವರಿಗೆ ಅತಿ ದೊಡ್ಡ ಸ್ನೇಹಿತನಾಗಿರುವ ಗ್ರಹ. ಇನ್ನು ಮಿಕ್ಕಿದ ಎಲ್ಲ ಗ್ರಹಗಳು ಒಳ್ಳೆ ಪೊಸಿಷನ್ಗೆ ಬಂದ್ರೂ ಶನಿ ಇವರಿಗೆಲ್ಲ ಶತ್ರು. ಆ ಕಾರಣದಿಂದ ಅಷ್ಟು ಒಳ್ಳೆ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮೇ ನಂತರ ಗುರುಬಲ ಬರೋದ್ರಿಂದ ತುಂಬ ಒಳ್ಳೆ ಟೈಮ್ ಇರುತ್ತೆ. ನಿಮಗೆ ಎಷ್ಟೊಂದು ನೆಗೆಟಿವ್ಸ್ ಇದೆ, ಈಗೆಲ್ಲ ನೆಗೆಟಿವ್ಸ್ ಹೇಳಿದ, ಇನ್ನೂ ಒಂದು ಕೆಲವು ನೆಗೆಟಿವ್ಸ್ ಇದೆ, ಅದನ್ನು ಹೇಳ್ತೀನಿ ಮುಂದೆ. ಆದರೆ ಅದೆಲ್ಲದಕ್ಕೂ ಫೈಟ್ ಮಾಡುವಂಥ ಕೆಪಾಸಿಟಿ ಕೊಡ್ತದೆ, ಒಂದು ಆಶಾಕಿರಣ ಕೊಡ್ತದೆ ಗುರು. Tunnel at the end of the light ಅಂತ ಹೇಳ್ತಾರಲ್ಲ, ಆ ರೀತಿ ಆ ಬೆಳಕು ನಿಮಗೆ ಕಾಣಿಸುತ್ತೆ, ನಿಮಗೆ ಫೈಟ್ ಮಾಡುವಂಥ ಕೆಪಾಸಿಟಿ ಕೊಡುತ್ತೆ, ದೈವ ಬಲ ನಿಮಗಿರುತ್ತೆ, ನೀವು ಮಾಡಿರೋ ಒಳ್ಳೆ ಕೆಲಸಗಳು ನಿಮಗೆ ಕಾಯುತ್ತೆ. ಅದೇ ರೀತಿ ನೀವೇನೋ ಮಾಡಬಾರ್ದು ಮಾಡಿದರೆ ಶನಿ 8ನೇ ಮನೆಗೆ ಬರ್ತಿದ್ದಾನೆ, ಅನುಭವಿಸಬಾರ್ದನ್ನೆಲ್ಲ ಅನುಭವಿಸ್ತೀರಿ. ಅದು ಕಾಯಿಲೆ ರೂಪದಲ್ಲಾಗಿದ್ರು ಆಗಿರ್ಬೋದು, ಸೆರೆವಾಸದ ರೂಪದಲ್ಲಾದರೂ ಆಗಿರ್ಬೋದು. ಒಳ್ಳೆಯವರಾಗಿದ್ದರೆ ಗುರು ನಿಮಗೆ ಒಳ್ಳೆ ಬೆನಿಫಿಟ್ಸ್ ಕೊಡ್ತಾನೆ. ಶನಿ ಕೂಡ ಅಷ್ಟು ತೊಂದರೆ ನಿಮಗೆ ಕೊಡೋದಿಲ್ಲ, ಒಳ್ಳೇದು ಮಾಡಿದರೆ ಮಾತ್ರ. ಮದುವೆ ಆಗಬೇಕು ಅಂತ ಇರೋರಿಗೆ ಮದುವೆ ಆಗತ್ತೆ. ಮದುವೆ ಆಗಿ ಸಂತಾನ ಅಪೇಕ್ಷೆ ಮಾಡ್ತಿರೋರಿಗೆ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ. ಇನ್ನು ಮಕ್ಕಳ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಅದು ಕೂಡ ಕಂಕಣ ಬಲ ಮಕ್ಕಳಿಗೆ ಕೂಡ್ ಬರುವಂಥ ಚಾನ್ಸಸ್ ಇರುತ್ತೆ. ಮೇ ನಂತರ ಚೆನ್ನಾಗಿದೆ. ಎಸ್ಪೆಷಲಿ ಜಾಬು, ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ಬೇಕಂತ ಇರೋರು, ಹೊಸದಾಗಿ ಕೆಲಸ ಹುಡುಕ್ತಿರೋರು, ಇದೆಲ್ಲದಕ್ಕೂ ಲಾಭ ಇದೆ. ಅಥವಾ ಕೆಲಸ ಮಾಡ್ತಿರೋರು ಜಾಬ್ ಸ್ವಿಚ್ ಮಾಡಬೇಕು ಅಂತಿರೋರು ಮೇ ನಂತರ ಮಾಡಿ. ಇನ್ನು ನೆಕ್ಸ್ಟ್ ಶುಕ್ರ ಕೂಡ ನಿಮ್ಮ 8ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ, ಅದೃಷ್ಟ ಚೆನ್ನಾಗಿದೆ. ಶೇರ್ ಮಾರ್ಕೆಟ್ನಲ್ಲಿ ಒಳ್ಳೆ ಲಾಭ ಮಾಡುವ ಯೋಗ ಇದೆ. ಈಗ ಇತ್ತೀಚೆಗೆ ಶೇರ್ ಮಾರ್ಕೆಟ್ ತುಂಬ ಪಲ್ಟಿ ಹೊಡೆದ್ಬಿಟ್ಟಿದೆ. ಎಷ್ಟೋ ಜನ ಏನು ಮಾಡಿರ್ತಾರೆ ಅಂತಂದರೆ ನೆಗೆಟಿವ್ ಸೈಡ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ನೋಡೋಣ, ಇದ್ರ ಮೇಲೆ ಮಾಡಿರೋಣ, ಯಾವಾಗೂ ನೆಗೆಟಿವ್ ಅಲ್ಲೇ ಓಡ್ತಿರ್ತದೆ, ಒಂದ್ಸತಿ ಸಡನ್ ಆಗಿ ಪಾಸಿಟಿವ್ ಬಂದರೆ ನಮಗೊಳ್ಳೆ ಲಾಭ ಆಗುತ್ತೆ ಅಂತ. ಅಂಥವ್ರಿಗೀಗ ಲಾಭ ಆಗುವ ಚಾನ್ಸಸ್ ಇದೆ.
ಯಾರು ಬೇರೆ ನಷ್ಟ ಮಾಡ್ಕೋತಿರ್ತಾರೆ, ಯಾರು ಎಕ್ಸ್ಪೆಕ್ಟೇ ಮಾಡದೆ ಬೇರೆ ಒಂದು ಲಾಸ್ ಆಗುವಂಥದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರಲ್ಲ, ಅದು ಸಡನ್ನಾಗಿ ಪ್ರಾಫಿಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಂತ ಅಂದ್ಬಿಟ್ಟು ಹೋಗಿ ಇವಾಗ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಲಾಭ ಇದೆ, ಅದೃಷ್ಟ ಇದೆ, ಚಿನ್ನ ಖರೀದಿ ಯೋಗ ಇದೆ, ಚಿನ್ನದಿಂದ ಬೆನಿಫಿಟ್ಸ್ ಇದೆ, ಹೆಣ್ಣಿನಿಂದ ಲಾಭವೂ ಇದೆ, ಲಕ್ಷ್ಮೀ ಕಟಾಕ್ಷ ಆಗುತ್ತೆ, ದುಡ್ಡು ಬರುತ್ತೆ. ಅಂದರೆ ಹೆಣ್ಣಿನಿಂದ ನಷ್ಟ ಕೂಡ ಇದೆ ಅಂತ ಹೇಳಿದೆ, ಹೆಣ್ಣಿನಿಂದ ತೊಂದರೆ ಇದೆ, ಹೆಣ್ಣಿನಿಂದ ಲಾಭನೂ ಇದೆ. ಕೇರ್ಫುಲ್ ಆಗಿರಬೇಕು, ಆಯಿತಾ? ಯಾವುದು ಲಾಭ ಮಾಡುತ್ತೆ, ಯಾವುದು ತೊಂದರೆ ಮಾಡುತ್ತೆ ಅಂತ ವಿವೇಚನೆಯಿಂದ ವರ್ತಿಸಿದ್ರೆ ನಿಮಗೆ ಲಾಭನೇ ಆಗುತ್ತೆ. ಈ ವಿವೇಚನೆ ಇಲ್ಲದೆ ವರ್ತಿಸಿದ್ರೆ ತೊಂದರೆ ಸಿಗಾಕೋತೀರಿ. ಎಸ್ಪೆಷಲಿ ಹನಿ ಟ್ರ್ಯಾಪ್ಗಳಾಗುವಂಥ ಚಾನ್ಸಸ್ ಇರುತ್ತೆ, ತುಂಬ ಕೇರ್ಫುಲ್ ಆಗಿರಬೇಕು. ಇನ್ನು ಶನಿ ಕೂಡ ನಿಮ್ಮ 8ನೇ ಮನೆಯಲ್ಲಿದ್ದಾನೆ. ಈಗ ಸದ್ಯಕ್ಕೆ 7ನೇ ಮನೆಯಲ್ಲಿದ್ದಾನೆ. ಯುಗಾದಿಯ ದಿನ ಆಲ್ರೆಡಿ 8ನೇ ಮನೆಗೆ ಬಂದಿರ್ತಾನೆ. ನಿಮಗೆ ಅಷ್ಟಮ ಶನಿ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಆರೋಗ್ಯ ಸಮಸ್ಯೆಗಳಿರುತ್ತೆ. ಆರೋಗ್ಯ ಸಮಸ್ಯೆ ಅಂತ ಹೋಗಿ ಡಾಕ್ಟರ್ ಹತ್ರ ರಿಪೋರ್ಟ್ ತೆಗೆಸ್ಕೊಂಡ್ರೆ ರಿಪೋರ್ಟ್ ಕರೆಕ್ಟಾಗಿ ಬಂದಿದ್ರು ಅವ್ರು ತಪ್ಪಾಗಿ ಓದಿ ನಿಮ್ಗೆ ಇನ್ನಷ್ಟು ಕನ್ಫ್ಯೂಸ್ ಮಾಡ್ತಾರೆ. ಇಲ್ಲ ಅವ್ರು ಕರೆಕ್ಟಾಗಿ ಹೇಳಿದ್ರು ನೀವು ಅವ್ರ ಮೇಲೆ ನಮ್ದಲೇ ಇವರೇನೋ ಸರಿಯಾಗಿ ಹೇಳ್ತಾ ಇಲ್ಲ ಅಂತ ನೀವು ಹೆದರ್ಕೋತೀರಿ. ಇನ್ನೊಂದು ಕಡೆ ಚೆಕ್ ಮಾಡ್ಸೋಕೆ ಹೋಗ್ತೀರಿ, ಅವನೊಂದೇನೋ ಹೇಳ್ತಾನೆ, ಅದರಿಂದ ಬೇಕಾಗದೇ ಇರೋ ಸರ್ಜರಿ ಮಾಡಿಸ್ಕೋತೀರಿ, ಅದ್ರ ಸಮಸ್ಯೆ ಆಗತ್ತೆ. ಈ ರೀತಿ ಆಗೋದಕ್ಕೆ ಮನಸ್ಸು ಸ್ವಲ್ಪ ಗಟ್ಟಿಯಾಗಿ ಇಟ್ಕೋಬೇಕು. ನಿಮಗೇನನ್ನ ಡೌಟ್ ಇದೆ ಅಂತಂದರೆ ಇನ್ನೊಂದು ಒಪಿನಿಯನ್ ತಗೊಳ್ಳಿ, ಹಂಗಂತ ಆ ಡಾಕ್ಟರ್ನು ಡೌಟ್ ಪಡಬೇಡಿ, ಆಯಿತಾ? ಒಪಿನಿಯನ್ ನಿಮಗೆ ಚೇಂಜ್ ಆಗ್ತಿದೆ ಅಂತ ಅನ್ನೋದಾದರೆ ಇನ್ನೊಬ್ಬರನ್ನ ಕೇಳಿ, ಇವ್ರನ್ನ ಅನುಮಾನಿಸಬೇಡಿ. ಅವರು ಇಲ್ಲ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ ನಂತರ ಬೇಕಾದರೆ ಅವರು ಯಾರು ತಪ್ಪು ಹೇಳಿದ್ರಲ್ಲ ಅವ್ರ ಹತ್ರ ಹೋಗೋದನ್ನು ನಿಲ್ಲಿಸ್ಬಿಡಿ. ಸುಮ್ಮನೆ ಅವರು ನೀವು ಪ್ರಶ್ನೆ ಮಾಡ್ತಾ ಹೋದಷ್ಟು ಡಾಕ್ಟರ್ಸು ಏನು ಮಾಡ್ತಾರೆ ಅಂತಂದರೆ, ಆಯ್ತಪ್ಪ ನಿಮ್ಗೆ ಕನ್ವೀನಿಯೆಂಟ್ ಆಗಂಗೆ ಹೇಳ್ತೀನಿ ಅಂತ ಹೇಳ್ಬಿಡ್ತಾರೆ. ಅವಾಗ ನಿಮಗೆ ನಷ್ಟ ಆಗೋದು, ನಿಮಗೆ ತೊಂದರೆ ಆಗೋದು. ಸೊ ಅವ್ರು ಕೊಡೋ ಪ್ರಿಕಾಷನ್ಸ್ನ ತಗೊಳ್ಳಿ. ಮತ್ತು ನೀವೇ ನನಗೆಲ್ಲ ಗೊತ್ತು ಅಂತ ಹೋಗಿ ಏನಾದರೂ ತೊಂದರೆ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ. ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಿ. ಹಿತಶತ್ರುಗಳ ಕಾಟ ಇದೆ. ನಿಮ್ಮ ವಿಚಾರಗಳು ಯಾರು ತಿಳ್ಕೊಂಡಿದ್ದಾರೆ ಅವರೇ ನಿಮಗೆ ತೊಂದರೆ ಮಾಡ್ತಾರೆ. ನೀವೇನಾದರೂ ತಪ್ಪುಗಳು ಮಾಡಿದರೆ ಹಿಂದೆ ಈಗ ಎಂತೆಂಥ ಸಮಸ್ಯೆಗಳು ಫೇಸ್ ಮಾಡ್ತೀರಿ ಅಂದರೆ ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡ್ತೀರಿ. ಹೋಪ್ಫುಲಿ ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡ್ತಾ ಇರೋರು ತಪ್ಪು ಮಾಡಿದರೆ ಸಮಸ್ಯೆ ಖಂಡಿತವಾಗ್ಲೂ ಇದೆ, ತಪ್ಪು ಮಾಡಿಲ್ಲ ಅಂತಂದರೆ ಸ್ವಲ್ಪ ಸಮಸ್ಯೆಗಳಿದೆ. ಅದಕ್ಕೆ ಅಂತ ದೊಡ್ಡ ಸಮಸ್ಯೆಗಳು ಕೊಡಲ್ಲ ಶನಿ, ಏನೋ ಪಾಠ ಕಲಿಸ್ಬೇಕು ಅಂತ ಸಣ್ಣ ಸಮಸ್ಯೆಗಳನ್ನ ಮಾಡ್ತಾನಷ್ಟೆ. ಇನ್ನು ರಾಹು ಕೂಡ ನಿಮ್ಮ 8ನೇ ಮನೆಯಲ್ಲಿದ್ದಾನೆ. ಆರೋಗ್ಯ ವಿಚಾರದಲ್ಲಿ ತೊಂದರೆ ಅಂತ ಇವನು ತೋರಿಸ್ತಿದ್ದಾನೆ. ನೆಕ್ಸ್ಟು ಮೇ 19ನೇ ತಾರೀಕು ರಾಹು ನಿಮ್ಮ 7ನೇ ಮನೆಗೆ ಗೋಚಾರ ಮಾಡ್ತಾನೆ. ಮದುವೆ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು, ಪಾರ್ಟ್ನರ್ಸ್ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು, ಲವರ್ಸ್ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು. ಮದುವೆ ಸೆಟ್ಟಾಗಿ ಮುರಿದು ಬೀಳುವಂಥ ಚಾನ್ಸಸ್ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ಎಸ್ಪೆಷಲಿ ಮ್ಯಾಟ್ರಿಮೋನಿಗಳಲ್ಲಿ ಇವಾಗ ಇತ್ತೀಚೆಗೆ ಸ್ಕ್ಯಾಮರ್ಸ್ ಜಾಸ್ತಿ ಉಟ್ಕೊಂಡಿದ್ದಾರೆ, ಅಂಥದ್ರಲ್ಲಿ ಮೋಸ ಹೋಗೋ ಚಾನ್ಸಸ್ ಇದೆ, ಫಾರಿನಿಂದ ಮೋಸ ಹೋಗೋ ಚಾನ್ಸಸ್ ಇದೆ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಿ. ನಾನು ಫಾರಿನಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ, ನಾನು ಅಷ್ಟು ಸಂಬಳ ಬರುತ್ತೆ, ಇಷ್ಟು ಸಂಬಳ ಬರುತ್ತೆ ಅಂತ ಹೇಳ್ಕೊಂಡು ಮೋಸ ಮಾಡಿಬಿಡ್ತಾರೆ. ದೈಹಿಕವಾಗೂ ಬಳಸ್ಕೊಂಡು ಹೆಣ್ಮಕ್ಳನ್ನ ಹಾಳು ಮಾಡೋರು ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ನಿಮ್ಮ ಹುಷಾರಲ್ಲಿ ನೀವು ಇರಿ. ಇನ್ನು ಕೇತು ನಿಮ್ಮ 2ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ.
ಫ್ಯಾಮಿಲಿಯಲ್ಲಿ ಸ್ವಲ್ಪ ನಷ್ಟ, ಫ್ಯಾಮಿಲಿಯಲ್ಲಿ ಸ್ವಲ್ಪ ರಿಲೇಷನ್ಶಿಪ್ ಹಾಳಾಗುವಂಥದ್ದು, ಎಸ್ಪೆಷಲಿ ಮಕ್ಕಳ ಜೊತೆ ಮಾತಿನಿಂದ ಜಟಾಪಟಿ, ಮಕ್ಕಳ ಆಡೋ ಮಾತು ತುಂಬ ಬೇಜಾರು ಮಾಡಿಬಿಡುತ್ತೆ ನಿಮಗೆ, ನಾನೇನು ಮಾಡೇ ಇಲ್ವಾ ನಿಮಗೆ ಅನ್ನೋ ರೀತಿ ಪ್ರಶ್ನೆಗೆ ಬಂದ್ಬಿಡ್ತೀರಿ. ಸೊ ಅದು ಮೇ 19ರವರೆಗೂ ಇರುತ್ತೆ. ಅದಾದ ನಂತರ ಕೇತು ನಿಮ್ಮ ಒಂದನೇ ಮನೆಗೆ ಬರ್ತಾನೆ. ಕೇತು ಒಂದನೇ ಮನೆಗೆ ಬಂದಾಗ ವಿಪರೀತ ಸ್ಟ್ರೆಸ್ ಆಗುತ್ತೆ, ಸ್ವಲ್ಪ ಮೈಕೈ ನೋವು ಬರುತ್ತೆ ಮತ್ತು ಏನೋ ಕಳ್ಕೊಂಡಂತೆ ಯಾವಾಗಲೂ ಮನಸ್ಸು ವಿಲವಿಲವಿಲ ಅಂತ ಒದ್ದಾಡ್ತಿರುತ್ತೆ. ಏನು ಅಂತ ಗೊತ್ತಿರಲ್ಲ, ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ದೇವರ ಕಡೆ ಗಮನ ಜಾಸ್ತಿ ಹೋಗುತ್ತೆ. ಸನ್ಯಾಸತ್ವ ತಗೊಂಡ್ಬಿಡೋಣ ಅನ್ನೋ ಮಟ್ಟಕ್ಕೆ ಹೋದ್ರೂ ಆಶ್ಚರ್ಯ ಇಲ್ಲ, ಆಯ್ತಾ? ಹೋಲಾಗಿ ಸಮ್ಮರಿಯಾಗಿ ನಾವು ಹೇಳಬೇಕು ಅಂದರೆ ಸಿಂಹರಾಶಿಯವರಿಗೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು, ಹಿತಶತ್ರುಗಳಿಂದ ದೂರ ಇರಬೇಕು, ಹಿತಶತ್ರುಗಳಿಂದ ಕೇರ್ಫುಲ್ ಆಗು ಕೂಡ ಇರಬೇಕು. ನಿಮ್ಮ ವಿಚಾರಗಳನ್ನು ಬೇರೆಯವ್ರ ಹತ್ರ ಬಿಟ್ಕೊಡ್ಬೇಡಿ. ಆಮೇಲೆ ಅದರ ನಂತರ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ. ಇದೆಲ್ಲದರ ಮಧ್ಯೆ ಗುರುಬಲ ಬರುತ್ತೆ, ಎಲ್ಲದಕ್ಕೂ ಫೇಸ್ ಮಾಡುವಂಥ ಕೆಪಾಸಿಟಿನ ಕೊಡ್ತಾನೆ ಗುರು, ಆಯಿತಾ? ಗುರುವಿನ ಪರಿಹಾರಗಳು ಮಾಡ್ಕೊಳ್ಳಿ, ಅದು ನಿಮಗೆ ಬೆನಿಫಿಟ್ ಮಾಡುತ್ತೆ. ಇದಿಷ್ಟು ಸಿಂಹರಾಶಿಯವರ 2025ರ ಯುಗಾದಿ ಭವಿಷ್ಯ. ಇದು ಜನರಲ್ ಪ್ರೆಡಿಕ್ಷನ್ಸ್ ಆಗಿರುತ್ತೆ. ಯಾವ ಒಬ್ಬ ಸಿಂಹರಾಶಿಯ ವ್ಯಕ್ತಿಯ ಪ್ರೆಡಿಕ್ಷನ್ನು ನಾನು ಮಾಡಿಲ್ಲ. ನೀವು ಕಮೆಂಟ್ಸಲ್ಲಿ ಮೆನ್ಷನ್ ಮಾಡ್ತೀರಿ, ಒಬ್ಬರು ನನಗೆ 100% ಮ್ಯಾಚ್ ಆಗಿದೆ ಅಂತ ಹಾಕ್ತೀರಿ, ಸಂತೋಷ. ಇನ್ನು ಕೆಲವರು ನಮ್ಮದ್ರಲ್ಲಿ ಆಪೋಸಿಟ್ ಆಗಿದೆ ನೀವು ಹೇಳಿದ್ದು ಅಂತಲೂ ಹಾಕ್ತೀರಿ. ನಾನು ನಿಮ್ಮ ಜಾತಕ ಪ್ರೆಡಿಕ್ಷನ್ ಮಾಡಿಲ್ಲ. ಈಗ ಸಿಂಹರಾಶಿಯವನು ಒಬ್ಬ ಮಿನಿಸ್ಟರ್ ಆಗಿರ್ತಾನೆ, ಇನ್ನೊಬ್ಬ ಭಿಕ್ಷುಕ ಆಗಿರ್ತಾನೆ. ಇಬ್ಬರು ಸಿಂಹರಾಶಿಯವರೇ. ಇಬ್ಬರು ಈ ವಿಡಿಯೋ ನೋಡಿದಾಗ ಒಬ್ಬನಿಗನ್ಸುತ್ತೆ, ಹೌದು ಇವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಮಿನಿಸ್ಟರ್ ಆಗಿದ್ದೀನಿ ನಾನು ಅಂತ. ಇನ್ನೊಬ್ಬರಿಗೆ ನಾನು ಬೆಗ್ಗರಿದ್ದೀನಿ, ನನಗೇನು ಲಾಭ ಇದೆ ಅನ್ನೋ ಥರ ಅನಿಸುತ್ತೆ. ಆದರೆ ಅವರ ಜಾತಕಗಳಲ್ಲಿ ಗ್ರಹಗಳ ಪರಿಸ್ಥಿತಿ ಬೇರೆ ಇರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲೂ ನಿಮ್ಮ ಗ್ರಹಗಳ ಪರಿಸ್ಥಿತಿ ಏನಿದೆ ಅನ್ನೋದರ ಆಧಾರದ ಮೇಲೆ ನಿಮಗೆ ಪ್ರತಿಫಲಗಳು ಬರುತ್ತೆ. ಅದಕ್ಕೆ ಫಸ್ಟು ನಿಮ್ಮ ಜನ್ಮ ಜಾತಕ ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಳ್ಳಿ. ಆ ನಂತರ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಕೂಡ ಪರಿಶೀಲನೆ ಮಾಡ್ತೀನಿ ಜಾತಕವನ್ನು. ನಿಮಗೆ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you very.